ಲೋಹ ಇಡಬೇಕು ಅಂದಾಗ ನೀವು ನಿಮ್ ಕೆಲಸ ಮಾಡಿದ್ರು ಕೂಡ ಈ ಸಮಾಜ ಪ್ರಶ್ನೆ ಮಾಡುತ್ತೆ ಎಷ್ಟೋ ತೋರಿಸಬೇಕು ತೋರಿಸುವ ಸತ್ಯ ಆಗಿದ್ರು ಪರಿಣಾಮ ಪರಿಣಾಮಗಳು ಇರುತ್ತೆ ಈ ಮೀಡಿಯಾ ಎಥಿಕ್ಸ್ ಅನ್ನು ಎಲ್ಲ ಹಣಕಾಸಿನ ಎತ್ತಿಕ್ಸು ಬೇಕು ಸಂಬಂಧಗಳ ಎತ್ತಿಕ್ಸು ಬೇಕು ರಾಜಕೀಯ ಸಿದ್ಧಾಂತ ಎತ್ತಿಕ್ಸು ಮೀಡಿಯಾ ಮುಖ್ಯ ಇದರ ವಿಚಾರ ಚರ್ಚೆಗಳು ಹೆಚ್ಚಾಗಬೇಕು ಇದರ ವಿಚಾರ ಜಾಸ್ತಿ ಜಾಗೃತಿ ಮೂಡಿಸಬೇಕು ಇದರಿಂದ ಒಂದು ಉತ್ತಮ ಮಾಧ್ಯಮವಾಗಿ ಸಾಧ್ಯತೆ ಆಗುತ್ತೆ ಉತ್ತಮ ಮಾಧ್ಯಮ ಇಲ್ಲದೆ ಉತ್ತಮ ಸಮಾಜ ಆಗಿ ಸಾಧ್ಯ

ಅದ್ಭುತವಾದ ವಿಚಾರವನ್ನ ತಮ್ಮ ಹತ್ತು ನಿಮಿಷಗಳ ಬೋಧ ಮುಖಾಂತರ ತಿಳಿಸಿಕೊಟ್ಟಂತ ಚೇತನ್ ಅವರಿಗೆ ನಾವು ಅವರು ಒಂದು ಸನ್ಮಾನಗಳನ್ನ ಎಲ್ಲರೂ ಕೂಡ ಜೋರ್ ಚಪ್ಪಳ ಕಟ್ಟಬೇಕು ದಯಮಾಡಿ ಅತ್ಯದ್ಭುತ ವಿಚಾರವನ್ನ ಮಂಡನೆ ಮಾಡಿದಂತ ಚೇತನ್ ಅವರಿಗೆ ಒಂದು ಅವರನ್ನ ಹುಡುಕಿ ಹುಡುಕಿ ಅವ್ರ ಮೇಲೆ ದಾಳಿ ಮಾಡಿ ಅವ್ರನ್ನ ಶಟ್ ಮಾಡಿ ಅವ್ರನ್ನ ಅವ್ರನ್ನ ನಿಶಬ್ಧ ಕಳಿಸಿ ಇಟ್ ಇಸ್ ಅನ್ಡೆವಲಪ್

ಉದ್ಯಮ ಆಗಿರುವುದು ಒಂದು ಸತ್ಯಕ್ಕೋಸ್ಕರ ನಿಂತಿರೋ ಪರ್ಯಾಯ ಮಾತ್ರ ನನಗೆ ಬಾಬಾ ಸಾಹೇಬ್ ತಂದೆ ನನ್ನ ಮಾರ್ಗದ ಶುಶಿ ಅವರ ಜೀವನದಲ್ಲೂ ಇಪ್ಪತ್ತನೇ ದಶಕ ಮೂವತ್ತನೇ ಕಷ್ಟ ನಲವತ್ತನೇ ದಶಕದಲ್ಲಿ ಬಾಬಾ ಸಾಹೇಬ್ ಮೂಗ ನಾಯಕ ಜನತ ಪ್ರಬುದ್ಧವಾದ ವೈಷ್ಣವಾದ ಅನ್ನು ಪರ್ಯಾಯ ಮಾತ್ರ ಶುರು ಮಾಡ್ತಾರೆ ತಂದೆ ಥೆರೆಯಾದ ರಿಮೋಟ್ ಬಿಡುಗಡೆ ಕುಡಿಯವಸ್ ಮಾಡರ್ನ್ಯಾಷನಿಸ್ಟ್ ಅಂತ ಅವರು ಕೂಡ ಪರ್ಯಾಯ ಮಾಡುವ ಈ ಗುತ್ತಾ ಬಸವ ಅಂಬೇಡ್ಕರ್ ಧೆರೆಯಂತೆ ಅವರು ಕೂಡ ಪರ್ಯಾಯ ಮಾಡ್ತಾರೆ ಸಮಾಜದ ಅನ್ಯಾಯ ಪ್ರಶ್ನೆ ಮಾಡ್ತಾರೆ ಇವತ್ತಿನ ದಿನ ನನಗೇನು ನೋವಾಯ್ತ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ನನ್ನ ಜಯ ಮುಂಚೆ ಮೂರು ದಿನದ ಮುಂಚೆ ಎರಡು ಸಾವಿರದ ಇಪ್ಪತ್ತು ಜನವರಿ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಒಂದು ನೀರಿ ಸಾಗರ ಬರುತ್ತೆ ನೀರಿ ಸಾಗರ ಬೆಂಗಳೂರಿಗೆ ಬರುತ್ತೆ ಆ ದೊಡ್ಡ ಮಟ್ಟದ ಮಾಧ್ಯಮಗಳಿಲ್ಲ ಆದರೆ ಸೋಷಿಯಲ್ ಮೀಡಿಯಾ ಇದೆ ಸಾಧ್ಯ ಆಯಿತು ಸೋಷಿಯಲ್ ಮೀಡಿಯಾ ನಮಗೆ ನಾವೆಲ್ಲರೂ ವಾಕಿಂಗ್ ಟಾಕಿಂಗ್ ನಡೆದಾಡುವ ಮಾಧ್ಯಮಗಳಾಗಿ ಸಾಧ್ಯತೆ ಇದೆ ನಮಗೆ ಇವತ್ತಿನ ದಿನ ಬಹಳ ಮುಖ್ಯವಾಗಿ ಯಾವುದೋ ಎಕ್ಸ್ ನಲ್ಲಿ ನಿಮ್ಮ ಯಾವ ಜಾತಿಯವನು ಯಾವ ಧರ್ಮದವರು ನಿಮ್ಮ ಹೆಸರು ನಿಮ್ಮ ಬಟ್ಟೆ ನಿಮ್ಮ ಶಿಕ್ಷಣ ಇದು ಯಾವುದೋ ಮುಖ್ಯ ಮಾಡಿದೆ ನಿಮ್ಮ ಆಲೋಚನೆ ಅದ್ಭುತವಾಗಿದ್ದರೆ ಅದು ಪ್ರಪಂಚದಾದ್ಯಂತ ಹಾಡೋಕ್ಕೆ ಸಾಧ್ಯತೆಗಳಿದೆ ಆ ಡಿಜಿಟಲ್ ಮಾಧ್ಯಮ ಆ ಡಿಜಿಟಲ್ ಮಾಧ್ಯಮದ ಮುಖಾಂತರ ನಮಗೆ ದೊಡ್ಡ ಮಟ್ಟದ ಬದಲಾವಣೆ ಆಗುತ್ತೆ ದೊಡ್ಡ ಮಟ್ಟದ ಮಟ್ಟದ ಬದಲಾವಣೆ ಸಾಧ್ಯ ಮತ್ತೆ ನಾನು ಸಿನಿಮಾ ಆಗಿರೋದ್ರಿಂದ ಸಿನಿಮಾದಲ್ಲೂ ಕೂಡ ನಮಗೆ ಅಸಮಾನತೆ ಸ್ಟಾರ್ ಕಲ್ಚರ್ ಒಂದು ಕಾಲದಲ್ಲಿ ಸ್ಟಾರ್ ಪಾತ್ರ ಮಾಡಿದ್ರೆ ಅವರೇ ದೇವರು ಅಂತ ನಂಬಿಕೊಂಡಿದ್ದ ಸಮಾಜ ಇವತ್ತಿನ ದಿನ ಪ್ರಶ್ನೆ ಮಾಡ್ತಾ ಸ್ಟಾರ್ಟು ಸ್ಟಾರ್ ನೀವೇನ್ ಮಾತಾಡ್ತೀರಾ ಇರೋ ವಿಚಾರಗಳು ನಿಮ್ಮ ಯೋಚನೆಗಳು ಏನಿದೆ ನಿಮ್ಮ ಮೆದುಳಲ್ಲಿ ಏನಿದೆ ನೀವು ಬರೀ ಪಾತ್ರ ವಹಿಸೋದಲ್ಲ ನೀವು ಮಾತಾಡೋದ್ರಿಂದ ಏನು ಮಾತಾಡ್ತೀರಾ ಮಾತಾಡದೇ ದೇಹ ಕೂಡ ಯಾಕೆ ಮಾತಾಡಲ್ಲ ಅನ್ನೋ ಪ್ರಶ್ನೆ ಮಾಡುವ ಮಾಧ್ಯಮ ಬಹಳ ಉತ್ತಮ ಇಡೀ ಸ್ಟಾರ್ ಕಲ್ಚರ್ ಪ್ರಶ್ನೆ ಮಾಡ್ತಿರೋದು ಬಹಳ ಒಳ್ಳೆ ಬೆಳವಣಿಗೆ ಸಂವಿಧಾನದ ಕೀಟಿಗೆಗೋಸ್ಕರ ಆತರ ಚರ್ಚೆಗಳು ನಡೀಬೇಕು ಕೊನೆದಾಗ ಹೇಳ್ತೀನಿ ನಮಗೆ ಬಹಳ ಮಾರ್ಗದರ್ಶಕರು ಯಾರು ಜೀವ ಹೊಟ್ಟು ಇಡೀ ಮಾಧ್ಯಮದ ವಿಚಾರದ ಸಮಾಜದ ವಿಚಾರ ಅರ್ಚತೆ ಅಂದ್ರೆ ಗೌರಿ ಲಂಕೇಶ್ ಅವರು ಗೌರಿ ಲಂಕೇಶ್ ನಾನು ಕೆಲಸ ಮಾಡಿದ್ದೀನಿ ಗೌರಿ ಲಂಕೇಶ್ ನನಗೇನ್ ಮಾದರಿ ಅಂದ್ರೆ ಅವರ ವಿಚಾರ ತಿಳುವಳಿಕೆ ಹೋರಾಟ ಅಷ್ಟೇ ಅಲ್ಲದೆ ಒಂದು ಮೀಡಿಯಾ ಎಥಿಕ್ಸ್ ಅನ್ನು ಕೂಡ ಬಹಳ ಗೌರವ ಇವತ್ತು ನನಗೆ ಮಾಧ್ಯಮದ ವಿಚಾರ ಮೀಡಿಯಾ ಎಥಿಕ್ಸ್ ಅನ್ನು ಈ ನೂರ ಮೂವತ್ತು ಮೂರನೇ ಸ್ಥಾನ ಇದು ನೂರ ಎಂಬತ್ತು ದೇಶಗಳಲ್ಲಿ ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರ ಸ್ಥಾನ ಇದು ನಾಲ್ಕು ಮುಖ್ಯವಾದ ಕಾರಣಗಳು ಅಂತ ಹೇಳ್ತಾರೆ ಪ್ರೆಸ್ ಫ್ರೀಡಮ್ ಇಸ್ ಸಿಗ್ನಿಫಿಕೇಟ್ ಇದು ಅದೇನು ಹೇಳುತ್ತೆ ಅಂದರೆ ನಮ್ಮ ಇಡೀ ದೇಶದ ಸ್ವಾತಂತ್ರ್ಯಕ್ಕೆ ಎಷ್ಟು ಮಟ್ಟಿಗೆ ಅದು ನಮ್ಗೆ ಏಟ್ ಬೀಳ್ತಾ ಇಲ್ಲ ಪ್ರೆಸ್ ಫ್ರೀಡಮ್ ನಮ್ಮ ಮೊದಲನೇದಾಗಿ ಡೆಫಿನೇಷನ್ ಸಜಿಷನ್ ದೇಶದಲ್ಲೂ ಪಟ್ಟಿ ಕಟ್ಟದು ಮಾಧ್ಯಮದ ಮೇಲೆ ಹೆಚ್ಚಾಗ್ತದೆ ಹೆಚ್ಚಾಗ್ತಾ ಇದೆ ಅನ್ನೋದಕ್ಕಿಂತ ಕಡಿಮೆ ಅಂತೂ ಆಗ್ತಾ ಎರಡನೇದಾಗಿ ನಮ್ಮ ದೇಶದಲ್ಲಿ ಪ್ರಾತಿನಿತ್ಯ ಎಲ್ಲ ಜನಪದ ಮಾಧ್ಯಮದ ರೀತಿಯ ಅಥವಾ ಒಂದು ವರ್ಗದ ಆಳುವ ಕಿರುವ ಜರ್ನಲಿಸಮ್ ಅಂತ ಜರ್ನಾಲಿಸಮ್ ಅಂತ ಹೇಳ್ತಾರಲ್ಲ ಅದು ಸತ್ಯಾನಾ ಕೃಷ್ಣ ಮತ್ತೆ ಮೂರನೇದು ನಮಗೆ ಮೂರು ನಾಲ್ಕು ಜನ ಮಾಧ್ಯಮದವರು ಇವತ್ತಿಗೂ ಕೂಡ ಅವರ ಕೆಲಸದಲ್ಲಿ ಅವ್ರ ಜೀವ ಕಲ್ಕುತ್ತೆ ಮತ್ತೆ ನಾಲ್ಕನೇದು ಅಂದರೆ ದ ಹೋಲ್ ಕಂಟ್ರೋಲ್ ಬೈ ದ ಕಾರ್ಪೊರೇಟ್ ಎಂಟಿಟೀಸ್ ಒಂದು ಅಂಬಾನಿ ಅನ್ನೋದು ಇವತ್ತಿಗೂ ಕೂಡ ಎಪ್ಪತ್ತು ಮೀಡಿಯನ್ನ ಕಂಟ್ರೋಲ್ ಮಾಡ್ತಾರೆ ಎಂಬತ್ತು ಕೋಟಿ ಏಟಿ ಏಟ್ ಹಂಡ್ರೆಡ್ ಮಿಲಿಯನ್ ಜನರನ್ನ ಅವರು ಅವ್ರ ಕೇಳಿದೆ ಇವತ್ತೆ ಮತ್ತೆ ಬೇರೆ ಬೇರೆ ಅಂತ ಅದಾನಿಗಳು ಮಾಡ್ತಿರೋದ್ರಿಂದ ದ ಕಾರ್ಪೊರೇಟೈಸೇಷನ್ ಕ್ಯಾಪಿಟಲಿಸ್ಟಿಕ್ ಕಂಟ್ರೋಲ್ ಆಫ್ ದ ಫ್ರೀ ಪ್ರೆಸ್ ಅನ್ನೋದು ಒಂದು ಬಹಳ ಅಪಾಯ ಇದ್ದಾರೆ ಆ ಕಾರಣಕ್ಕೆ ನೂರ ಅರವತ್ತೊಂದನೇ ಸ್ಥಾನ ಹೊಂದಿದೆ ಭಾರತ ನಮಗೆ ಈ ಕೈಯಿಂದ ಬಹಳ ಮುಖ್ಯವಾದ ವಿಚಾರ ಅಂದರೆ ಮ್ಯಾನುಫ್ಯಾಕ್ಚರ್ಡ್ ಕನ್ಸೆಂಟ್ ಏನಿದು ಮ್ಯಾನುಫ್ಯಾಕ್ಚರ್ ಕನ್ಸೆಂಟ್ ಅಂದರೆ ಒಂದು ವರ್ಗ ನೂರು ಜನ ಪ್ರಶ್ನೆ ಮಾಡೋದು ಬಿಟ್ಟು ಆಳುವ ವರ್ಗಕ್ಕೆ ಒಪ್ಪಿಗೆ ಮಾಡೋದು ಸೃಷ್ಟಿ ಮಾಡೋದು ಆಳುವ ವರ್ಗಕ್ಕೆ ಲಾಭ ಇರೋ ಒಂದು ವ್ಯವಸ್ಥೆ ಫಲವಾಗಿರೋದನ್ನು ಸೃಷ್ಟಿ ಮಾಡೋದು ಮ್ಯಾನುಫ್ಯಾಕ್ಚರ್ ಕನ್ಸೆಂಟ್ ನಾನು ಉದಾಹರಣೆ ಕೊಡ್ತೀನಿ ಯಾವಾಗ ಎರಡು ಸಾವಿರದ ಒಂದು ನೈಲೋ ಅಮೆರಿಕದಲ್ಲಿ ಅದರ ನಂತರ ಇಡೀ ರೂಪಡ್ ಮರಣವನ್ನು ಕಂಟ್ರೋಲ್ ಮಾಡಿರೋ ಮಾಧ್ಯಮದ ವ್ಯವಸ್ಥೆ ದೊಡ್ಡ ಮಟ್ಟಕ್ಕೆ ಒಂದು ಕನ್ಸ್ಟ್ರಕ್ಷನ್ ಇಲಾಖೆ ಇದು ಬೇರೆ ಬೇರೆ ಇದೆ ಇದು ನಮಗೆ ಇದು ಥ್ರೆಟ್ ಅಂತ ಸೃಷ್ಟಿ ಮಾಡುತ್ತೆ ಮೀಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಕನ್ಸೆಪ್ಟ್ ಅದು ಒಪ್ಪಿಗೆ ಅನ್ನೋದನ್ನ ಜನರ ಮನಸ್ಸಿನ ಆ ಕನ್ಸೆಪ್ಟ್ ಮ್ಯಾನುಫ್ಯಾಕ್ಚರ್ ಆದಮೇಲೆ ಅಮೆರಿಕ ಅದು ಹೋಗಿ ಇರಾಕ್ ಹೋಗಿ ಯುದ್ಧ ಮಾಡಿ ಎರಡು ಲಕ್ಷ ಜನ ಬಂದು ಅಮೆರಿಕನ್ ಫಾರಿನ್ ಪಾಲಿಸಿ ಅದರ ದಬ್ಬಾಳಿಕೆ ಜಾಸ್ತಿ ಆಗುತ್ತೆ ವರ್ಲ್ಡ್ಸ್ ಗ್ರೇಟೆಸ್ಟ್ ಟೆರರಿಸ್ಟ್ ಅಂದ್ರೆ ಅದು ಅಮೆರಿಕನ್ ದೇಶದ ಫಾರಿನ್ ಪಾಲಿಸಿ ಅದು ಒಂದು ಮ್ಯಾನುಫ್ಯಾಕ್ಚರ್ಡ್ ಕನ್ಸ್ಟೆಂಟ್ ಇಂದ ಸಾಧ್ಯ ಆಗುತ್ತೆ ಆದ್ರೆ ನಾವು ಇವತ್ತಿನ ದಿನ ಟ್ರೂತ್ ಟು ಪವರ್ ಮಾತಾಡುವ ಮಾಧ್ಯಮವೇ ಇವತ್ತಿನ ದಿನ ಈ ಮ್ಯಾನುಫ್ಯಾಕ್ಚರ್ ಕಾರ್ಪೊರೇಟೈಸ್ ನಡೀತಾ ಇರುವಾಗ ಎಷ್ಟೋ ಒಂದು ಮಾಧ್ಯಮದವರಿಗೆ ಅನ್ಯಾಯ ಆಗಿದೆ ಸತ್ಯ ಹೇಳ್ತಾರೋ ಅನ್ಯಾಯ ಆಗಿದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದೇ ಕರ್ನಾಟಕದಲ್ಲಿ ಒಂದು ಮಾಧ್ಯಮ ಡೆಮಾಕ್ರೆಸಿ ಮತ್ತು ವಾಚ್ ಡಾಗ್ ಡೆಮಾಕ್ರೆಸಿ ಇದ್ದ ಆದ್ರೆ ಇವತ್ತಿನ ದಿನ ಎಷ್ಟೋ ಕಾರಣಗಳು ಈಗ ಅದರ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ ಅದೇ ವಾಚ್ ಟಾರ್ ಬಿಟ್ಟು ಇವತ್ತು ಆಳುವ ವರ್ಗಕ್ಕೆ ಎಲ್ಲೋ ಒಂದು ಕಡೆ ಕೆಲವು ವ್ಯಕ್ತಿ ಕೆಲವು ಮಾಧ್ಯಮಗಳು ಲ್ಯಾಪ್ಟಾಪ್ ಆಗಿರೋದು ನಮಗೆ ಭಾಳ ತುರಂತ ಆಗುತ್ತೆ ಆ ವಾಚ್ ಟಾರ್ಗೆ ನಾವು ಒಂದು ಕೀಚನನ್ನು ಬಳಸಬೇಕು ನಿಮ್ಮೆಲ್ಲರೂ ಖಂಡಿತ ಅದು ಇದೆ ಅಲ್ಲ ನಮಗೆ ಭಾಳ ಮುಖ್ಯವಾಗಿ ಏನು ಮಾಧ್ಯಮ ಅದು ವಾಟ್ ಈಸ್ ದ ಮೀಡಿಯಾ ಅಂದರೆ ಸಾರ್ವಜನಿಕರಿಗೆ ಪ್ರಭಾವ ಬೀರುವ ಮಾಹಿತಿ ರೇಖೆ ಸಾರ್ವಜನಿಕರಿಗೆ ಇನ್ಫರ್ಮೇಷನ್ ಇನ್ಫ್ಲೂಯನ್ಸ್ ದ ಪಬ್ಲಿಕ್ ಸಾರ್ವಜನಿಕ ಪ್ರಭಾವ ಬೀರುವ ಮಾಹಿತಿ ನಮಗೆ ಈ ಮಾಹಿತಿ ಬರವಣಿಗೆಯನ್ನು ಬರ್ಬೋದು ಈ ಮಾಹಿತಿ ದೃಶ್ಯಗಳನ್ನು ತರಬಹುದು ಈ ಮಾಹಿತಿ ಮಹತ್ವದಲ್ಲಿ ಬರ್ಬೋದು ಗೊತ್ತಿದೆ ಟಿವಿ ರೇಡಿಯೋ ಡಿಜಿಟಲ್ ಆಗಿರೋದು ಮತ್ತೆ ಒಂದು ಕಲೆಯ ಪ್ರದರ್ಶನ ಆಗಿರಬಹುದು ಮ್ಯಾಗಝೀನ್ ನ್ಯೂಸ್ ಪೇಪರ್ ಪ್ರತಿಯೊಂದು ಮಾಹಿತಿ ಆದರೆ ನಾವೇನು ಅನ್ಕೊತೀವಿ ಅನ್ನೋ ಮಾಧ್ಯಮದ ಬಗ್ಗೆ ಮಾತಾಡಿದಾಗ ಆಧುನಿಕವಾಗಿ ನಾವು ಮಾತಾಡ್ತೀವಿ ಇವತ್ತಿನ ಮಾಧ್ಯಮ ಆದರೆ ಮಾಧ್ಯಮವನ್ನು ನಾವು ಅರವತ್ತೈದು ಸಾವಿರ ವರ್ಷದ ಹಿನ್ನೆಲೆ ಯಾವಾಗ ನಾವು ಒಂದು ಮನುಷ್ಯರು ಗುಹೆಗಟ್ಟಿ ಪ್ರಾಣಿಗಳ ಚಿತ್ರ ಬಿಡಿಸ್ತಾರೋ ಅದೇ ಒಂದು ಮಾಧ್ಯಮ ಯಾಕಂದರೆ ಒಂದು ವಾದ ಇದೆ ಆ ಪ್ರಾಣಿಗಳ ಚಿತ್ರ ಬಿಡಿಸಿದಾಗ ಅದನ್ನು ಯಾವ ಪ್ರಾಣಿಗಳನ್ನ ನಾವು ಯಾವ ಪ್ರಾಣಿಗಳು ತಿನ್ನಬಾರದು ಅಂತ ಮಾಹಿತಿ ಕೊಡುತ್ತೆ ಅದರಿಂದ ಅದೇ ನಮ್ಮ ಮೊದಲೇ ಮಾಧ್ಯಮ ಬಹಳ ಮುಖ್ಯವಾಗಿ ಹದಿನೈದು ಶತಮಾನದ ಯುದ್ಧ ಪ್ರಿಂಟಿಂಗ್ ಪ್ಲಸ್ ಬಂದಾಗ ಅದಕ್ಕಿಂತ ಮುಂಚೆ ಬರವಣಿಗೆ ಕೈಯಲ್ಲೇ ಆಗ್ತಾ ಇತ್ತು ಅದರ ನಂತರ ಅದನ್ನ ದೊಡ್ಡ ಮಟ್ಟದ ಪ್ರಿಂಟ್ ಮಾಡೋಕೆ ಸಾಧ್ಯ ಆಯಿತು ಅದು ಐನೂರು ವರ್ಷದ ಒಂದು ವಿಚಾರನ ಐಡಿಯಾಸ್ನ ಮಾಹಿತಿಗಳನ್ನ ಜನರ ತಲುಪುತ್ತೆ ಎಷ್ಟೋ ಒಂದು ಸಾಧ್ಯ ಆಯಿತು ಮತ್ತೆ ಬಹಳ ಮುಖ್ಯವಾಗಿ ಇವಾಗ ಆಧುನಿಕವಾಗಿ ಇಂಟರ್ನೆಟ್ ಅನ್ನೋ ಬಂದು ಡಿಜಿಟಲ್ ಅನ್ನೋದು ಬಂದು ಅದು ಇನ್ನೂ ಒಂದು ಹೊಸ ಕಲ್ಪನೆಗೆ ರೀಚ್ ಆಗಕ್ಕ ಸಾಧ್ಯ ಇದೆ ಇನ್ಫಾರ್ಮೇಶನ್ ಅನ್ನ ನಮ್ಮ ಬೆರಗಿನ ಕೃತಿಗಳಿಗೆ ರೀಚ್ ಆಗಕ್ಕೆ ಸಾಧ್ಯತೆ ಇರುತ್ತದೆ ಆದರೆ ಮಾಹಿತಿ ತಲುಪತ್ತೆ ಅಂದ ತಕ್ಷಣ ಆಳುವಾದ ತಿಳುವಳಿಕೆ ತರಕತ್ತೆ ಆಳುವಾದ ಒಂದು ಒಂದು ಜ್ಞಾನ ತರ್ತದೆ ಆಳುವಾದ ಒಂದು ಪ್ರತಿರೋಧ ತರ್ತದೆ ಆಳುವಾದ ಫಿಟಿಕಲ್ ಥಿಂಗ್ ತರಕತ್ತೆ ಅಂತ ಹೇಳೋಕ್ಕಾಗಲ್ಲ ಆದರೆ ಆದರೆ ಅದನ್ನೇನು ಅರ್ಥ ಮಾಡ್ಕೋಬೇಕು ಅಂದರೆ ಬಹಳ ಮುಖ್ಯವಾಗಿ ಯಾರೇ ಒಂದು ಪ್ರಜಾಪ್ರಭುತ್ವ ಅವರ ಕಪಿಗುಷ್ಟಿಯನ್ನು ಇಟ್ಕೊಳ್ಳಕ್ಕೆ ಬಂದೋ ಅವರ ಮೊದಲಿಗೆ ನಿನ್ನೆ ಮಾತು ಅದು ಇತಿಹಾಸ ನಾವು ನೋಡಿ ಸಂದರ್ಭದಲ್ಲಿ ನಮ್ಮ ದೇಶದ ಕರಾಳ ದಿನ ಸಾವಿರಾರು ಜನ ಸಾವಿರಾರು ಜನ ಬುದ್ಧಿಜೀವಿಗಳನ್ನ ಜೈಲಿನ ಹಾಕಿದ್ರು ಆಳುವ ಬೆಳೆಸನ್ನ ತೂರು ಸೆನ್ಸರ್ ಮಾಡಿತ್ತು ಯಾಕಂದ್ರೆ ಆಳುವ ಮಾರ್ಗ ಗೊತ್ತಿತ್ತು ಯಾವಾಗ ಎಲ್ಲಿ ಕಂಟ್ರೋಲ್ ಮಾಡ್ ಕಂಟ್ರೋಲ್ ದ ಮೈಂಡ್ ಅನ್ನೋದು